ಏ ತಂದಿನಿ ಎನ್ನೆಸ ಪಲ್ಸರ, ನೀ ನನ್ನ ಕಾಲೇಜ ಲವ್ವರ, ನೀ ನನ್ನ ಕಾಲೇಜ ಲವ್ವರ. ಏ ಹಾರುಗೇರಿ ಬಸ್ ಸ್ಟ್ಯಾಂಡ್ ಕ ಬಂದರ ಅಣತೀರೋ.
ತಂದೇನಿ ಎನ್ ಎಸ್ ಪಲ್ಸರ, ನೀ ನನ್ನ ಕಾಲೇಜ ಲವ್ವರ. ಯುವ ಜಾನಪದ ಗಾಯಕನ ಬರ್ಬರ ಹತ್ಯೆ. ಹತ್ಯೆ ಮಾಡಿ ಆಕ್ಸಿಡೆಂಟ್ ಎಂದು ಬಿಂಬಿಸಲು ಹೊರಟ ಆರೋಪಿಗಳು. ಯುವ ಜಾನಪದ ಗಾಯಕ ಮಾರುತಿ ಲಟ್ಟೆ ಸಾಯುವ ಮುಂಚೆ ಗೆಳೆಯನಿಗೆ ಕಾಲ್ ಮಾಡಿ ಹೊಡಿತಿದ್ದಾರೆ ಬರ್ರೋ ಅಂತ ಗಾಯಕ ಮಾರುತಿ ಲಟ್ಟೆ. ಕಾಲ್ ರೆಕಾರ್ಡ್ ನಮ್ಮ ಏಯ್ಟಿ ಫೈವ್ ನ್ಯೂಸ್ ಬಾಕ್ಸ್ ಸುದ್ದಿ ವಾಹಿನಿಯಲ್ಲಿ ಮಾತ್ರ.
ಬಾಯ್ ಮನಿ ಬನ್ನಿ
ಒಬ್ಬ ಬರ್ರಿ, ಒಬ್ಬ ಬರ್ರಿ.
ಬನ್ನಿ ಬನ್ನಿ.
ಇಲ್ಲ
ಏ ಬಸವ ಬನ್ನ.
ಹಾಂ ರೀ. ಬರದನ್ ಬರದನ್.
ಹೇಳ್ತೀನಿ.
ಕಟ್ಟಾತನ್ರಿ.
ಹಾ.
ಏನಾಗೈತ್ರಿ?
ಏ ಸ್ವಾಮಿ ತೊಗೊಂಬಂದ್ ಬರ್ತಾನಂತ ಬಾ, ಅವ್ನ್ ತಲಿ ಹೊಡದಿತ್ತು.
ಅಲ್ಲ ನಮ್ಗೆ.
ಹ್ಮ್.
ಈಗ ಅವ್ರ ಮನ್ಯಾಗ ಫೋನ್ ಹಚ್ಚಿರಲ್ಲ.
ಅವ್ನ್ ಹಸ್ತನ ಸಾಗರ.
ಹಚ್ಚಿರ ಮೊದಲು ಹೇಳ್ರಿ ಅವ್ರಿ, ಅವ್ರಿಗೆ ಬಂದು ದವಾಖಾನೆ ಹೋಗಿ ತಿಳಿಕ್ರಿ.
ಯಾರ್ ಹೋಗೋಣ ಬಾ.
ಹೋಗೋಣ ಹೋಗೋಣ ಬನ್ನಿ.
ರತ್ನ ಬಾ.
ಹ್ಞೂ.
ತಂದೇನಿ ಎನ್ ಎಸ್ ಪಲ್ಸರ, ನೀ ನನ್ನ ಕಾಲೇಜು ಲವ್ವರ. ಜಾನಪದ ಯುವ ಗಾಯಕನ ಬರ್ಬರ ಹತ್ಯೆ. ರಾಯಭಾಗ ತಾಲೂಕಿನ ಬೂದಿಹಾಳ ಗ್ರಾಮದ ಯುವ ಜಾನಪದ ಗಾಯಕ ಮಾರುತಿ ಅಡಿಯಪ್ಪ ಲಟ್ಟೆಯನ್ನು ರಾಡ್ ಹಾಗೂ ತಲವಾರಿನಿಂದ ಹೊಡೆದು ಕಾರು ಹಾಯಿಸಿ ಬರ್ಬರ ಹತ್ಯೆ ಮಾಡಿ ಆಕ್ಸಿಡೆಂಟ್ ಎಂದು ಬಿಂಬಿಸಲು ಹೊರಟ ಆರೋಪಿಗಳು. ಸಂಜೆ ಸುಮಾರಿಗೆ ಏಳು ಗಂಟೆಗೆ ತನ್ನ ಇಬ್ಬರ ಗೆಳೆಯರೊಂದಿಗೆ ದೇವನಕಟ್ಟಿ ಗ್ರಾಮಕ್ಕೆ ಹೋಗಿದ್ದ. ವಾಪಸ್ ಮನೆಗೆ ಮರಳುವಾಗ ರಾತ್ರಿ ವೇಳೆ ಸುಮಾರು ಒಂಬತ್ತು ಗಂಟೆಗೆ ನಡು ರಸ್ತೆಯಲ್ಲಿ ಆರು ಜನ ಸೇರಿ ಹತ್ಯೆ ಮಾಡಿ ಆತನ ಗೆಳೆಯನಾದ ಮಾರುತಿ ಗಂಟಿ ಎಂಬ ವ್ಯಕ್ತಿಯನ್ನು ಕೂಡ ತಲವಾರ್ ಇರಿದು ತಲೆಗೆ ರಾಡಿನಿಂದ ಹೊಡೆದು ಗಂಭೀರ ಗಾಯ ಮಾಡಿದ್ದಾರೆ. ಸದ್ಯ ನಿಸರ್ಗ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ.
ಕೊಲೆಗೆ ಕಾರಣ ಪ್ರತ್ಯಕ್ಷದರ್ಶಿ ಮಾಹಿತಿ ನೀಡಿದ್ದು, ಕಬ್ಬಿನ ಗ್ಯಾಂಗಿನಲ್ಲಿ ಐವತ್ತು ಸಾವಿರ ಅಡ್ವಾನ್ಸ್ ಪಡೆದಿದ್ದ ಹತ್ಯೆಯಾದ ಯುವ ಗಾಯಕ ನಲವತ್ತೈದು ಸಾವಿರ ಹಣ ಕೂಡ ಮರಳಿ ಕೊಟ್ಟಿದ್ದು, ಕೇವಲ ಐದು ಸಾವಿರ ಕೊಡುವುದಕ್ಕೆ ವಿಳಂಬವಾದ ಕಾರಣ ಅದೇ ದೇಶದಲ್ಲಿ ಹತ್ಯೆ ಮಾಡಲಾಗಿದೆ ಎಂದು ಆರೋಪ ಕೇಳಿಬರುತ್ತಿದೆ. ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಒಬ್ಬ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಉಳಿದ ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ಮಾಡಿದ ಬಳಿಕವಷ್ಟೇ ಹತ್ಯೆಯ ಬಗ್ಗೆ ಸತ್ಯ ಸತ್ಯತೆ ತಿಳಿದು ಬರಲಿದೆ. ಸದ್ಯ ಮೃತಪಟ್ಟ ಯುವ ಗಾಯಕ ಮಾರುತಿ ಕುಟುಂಬಸ್ಥರು ಆಕ್ರಂದ ಮುಗಿಲು ಮುಟ್ಟಿದೆ. Bureau report, eighty five news box Kannada.
Maruti ಲಟ್ಟೆ ಹಾಕ್ರಿ.
ಏನಾಗಿತ್ರಿ ಮಾರುತಿ?
ಮಾರುತಿನ್ರಿ ದೋಸ್ತ್ ಬಂದ್ ಕರ್ಕೊಂಡ್ ಅದನ್ರಿ. ಕರ್ಕೊಂಡ್ ಹೋಗಿ ಅಲ್ಲಿ ಎಲ್ಲಾರನು ಯಾರ್ಯಾರನ್ನ ಕುಡ್ಸಿದ್ ಗೊತ್ತಿಲ್ರಿ ನಮ್ಗ. ಅಲ್ಲಿ ಬಡದ ನಮ್ ತಮ್ಮನ ಉಗದ ಹೋಗಿರು. ಅವಂಗ ಬಡದವಂಗ ಏನ್ ಇದನ್ನ ಆಗಿಲ್ರಿ, ಪೆಟ್ಟತ್ತಿಲ್ಲ. ನನ್ ತಮ್ಮ ನನ್ಕ ಜೀವ ತಗೊಂದಿರ್ರಿ. ನಾವ್ ಹೋಗಕ್ಕ ಈರಪ್ಪ ಅಕ್ಕಿ ಹೊಟ್ಟೆ, ಅಜಿತ್ ಅಕ್ಕಿ ಹೊಟ್ಟೆ, ಮಾರುತಿ ಗಂಟೆ, ಮಾಂತೇಶ್ ಗಂಟೆ, ಇಟ್ಟು ಮಂದಿ ಎಲ್ಲಾ ಅದಾರ್ರಿ ಅದ್ರಾಗ. ಮಾಂತೇಶ್ ಗಂಟೆ ನೋಡಿದಂತ ನಮಗ್ ಬಂದ್ ಹೇಳಿದ್ರಿ. ನಾ ನೋಡಿದನು ಈರಪ್ಪ ಅಕ್ಕಿ ಹೊಟ್ಟೆ, ಅಜ್ಜಪ್ಪ ಅಕ್ಕಿ ಹೊಟ್ಟೆ ಬಡ್ದು ಉಗದಾರ್ತ ಹೇಳ. ಕಾರ್ ಗಾಡಿ ತಂದ್ ಇಲ್ಲಿ ಹಚ್ಚಿರ್ರಿ. ಅಟ್ಗಳು ಅವ್ರ ಕಾರ್ ಗಾಡಿ ಅವಾಜಾಗನ ನಾವೆಲ್ಲಾರು ಓಡಿ ಹೋಗಿದೇವ್ರಿ. ನಾವು ಹೋಗ್ಕುಡ್ದಂದ್ರ ನಮ್ ತಮ್ಮನ ಹೆಣ ಅಲ್ಲಿ ಬಿದ್ದೈತ್ರಿ.
ಎಷ್ಟೊತ್ತಿಗೆ ಹೋದಿರಿ ಮನೆ ಬಿಟ್ಟು ರಾತ್ರಿ ರೀ?
ರಾತ್ರಿ ಎಂಟೂವರೆ ಒಂಬತ್ತಕ್ಕೆ ಆಗಿತ್ರಿ. ಆರ್ಕ್ ಹೋಗಿರ್ರಿ ಇಲ್ಲಿದ್ರಿ.
ಎಂಟೂವರೆ ಒಂಬತ್ತು. ತೀರ್ಕೊಂಡವ್ರು ಏನಾಗ್ಬೇಕು?
ನಮ್ಮ ಇದನ್ರಿ ನನ್ನ ಗಂಡನ ತಮ್ರಿ.
ಅಲ್ಲ ಬೇಡ.
ಅವ್ರ ಹೊತ್ತು ಮುನ್ನಿಗೆ ಆರು ಗಂಟೆ ಆಗಿತ್ರಿ. ಗಂಟಿ ಮಾರುತಿ ಕರಿಯಾಕ ಬಂದ್ರಿ, ಹೋಗಿದಾರ್ರಿ ಅವ್ರನ್ನೆಲ್ಲ ಅವ್ರು.
ಅಯ್ಯೋ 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 ನನ್ ಅಯ್ಯೋ ಅಯ್ಯೋ ನನ್.
ಜೋರ್ಲೆ ಮಾತಾಡ್ಬೇಕ್ರಿ.
ಹಾಂ,
ನಿನ್ನೆ ಏನೇನಾಗಿತ್ತು ರೀ ಅಕ್ಕ?
ನಿನ್ನೆ ನಾವು ಬರಾಯಿದ್ರಿ, ಅಲ್ಲಿ ಮೂರು ಮಂದಿ ಕೂಡ ಕೂತಿದ್ರು ನಾವು.
ಜೋರ್ಲೆ ಮಾತಾಡ. ಹಾಂ.
ಅಂತ ಗಾಡಿ ಫಾಲೋ ಮಾಡಕೈತಿ, ಕಾರ್ ಗಾಡಿ.
ಹಾಂ. ಹಾಂ.
ಅಂತ ನಾವು ಒಂದು ಚಿಪ್ಸ್ ಅನ್ಕೋತ ಹಂಗೆ ಕೂತವ್ರಲ್ಲಿ.
ಹಾಂ.
ಅಂತ ಏನಾಯ್ತು ರೀ, ಮುಂದೆ ಬರಕ್ಕೆ ಹೊಂಟ್ರಿ ನಾವು. ಬರೋತ್ನಾಗ ಹಿಂದೆ ಗಾಡಿ ಫಾಲೋ ಮಾಡಕೈತಿ.
ಹಾಂ.
ಗಾಡಿ ಸಾಲೆ ಮನ್ಯಾಗ ಹಚ್ಚಿರಿ.
ಎಲ್ಲಿದ್ರ ಎಲ್ಲಿ ತಕ ರೀ ಅದು?
ಅದು ದೇವನಕಟ್ಟೆ ಊರಿಂದ ರೀ ಬೂಜಾ ಕ್ರಾಸ್ ಮಾಡ್ಯಾರ.
ನೀವು ಆ ಕಡೆ ಹೊಂಟೀರಿ?
ನಾವು ಅಲ್ಲೇ ದೇವನಕಟ್ಟೆ ಊರಾಗ ಕೂತಿದ್ರಿ.
ಊರಾಗ ಕೂತೀರಿ, ಬೂದಾಳ ಕ್ರಾಸ್ ಹೊಂಟೀರಿ.
ಹಾಂ, ಹೊಂಟಿದ್ರಿ, ಮನೆಗೆ ಹೊಂಟಿದ್ರಿ ನಾವು.
ಹಾಂ. ಹಾಂ.
ಹೋದ್ಮ್ಯಾಗ ಗಾಡಿ ಫಾಲೋ ಮಾಡ್ರಿ.
ಹಾಂ.
ಫಾಲೋ ಮಾಡಿ ಅಂದ್ರೆ ಮುಂದೆ ಒಂದು ಎರಡು ಮಂದಿ, ಒಂದು ಐದಾರು ಮಂದಿ ನಿಂತಿರೋರು ಅವ್ರ ಮನ್ಯಾನವ್ರು.
ಹ್ಞೂ. ಹಾಂ.
ಇಲ್ಲಿ ಹುಡುಗ ಗಾಡಿ ತಂದು ಜರ ಟಚ್ ಮಾಡ್ಬೇಕಂದ್ರೆ ಅವ್ರು ಹಾಕಕ್ಕೆ ಚಾಲೂ ಮಾಡ್ರಿ.
ಹಾಂ, ಯಾರು ಅವ್ರ?
ಅವರು ವಸಂತ ಅಕ್ಕಿವಾಟೆ ರೀ,
ಎತ್ತರಲ್ಲೇ ಮಾರಕ ಅಸ್ತ್ರನ ಹೊಡೆದ್ರೆ.
ಹಾಂ.
ಮತ್ತು ಮಲ್ಲಪ್ಪ ಅಕ್ಕಿವಾಟೆ, ರಾಮ ಅಕ್ಕಿವಾಟೆ ರೀ, ಮತ್ತು ಅಜಿತ್ ಅಕ್ಕಿವಾಟೆ ರೀ,
ವಸಂತ ಇನ್ನೇನು ಹೇಳ್ರಿ?
ವಸಂತ ಹಾಲಪ್ಪ ಅಕ್ಕಿವಾಟೆ ರೀ, ರಾಮ ರೀ, ಮತ್ತು ಈರಪ್ಪ ರೀ, ಮತ್ತು ರೀ ವಿಜಯ್ ರೀ, ಮತ್ತು ವಿಠಲ್ ರೀ, ಹಾಲಪ್ಪ ರೀ, ಹಾಂ ಶೇ ಅವ್ನು ಸಿದ್ದರಾಮ ಹೋಗಿದ್ರಿ.
ಹಾಂ ರೀ. ಹಾಂ. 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 ಯಾವ ಗಾಡ್ಯಾಗ ಬಂದಿರಿ ಅವ್ರು?
ಇವ್ರು ಅದು ಬೊಲೋರ್ದಾಗ ಬಂತು. ಹ್ಞೂ, ಒಬ್ಬನ ಕೈಯಾಗ ರೋಡ್ ಐತ್ರಿ, ಒಬ್ಬನ ಕೈಯಾಗ ತಲವಾರ್ ಐತ್ರಿ.
ಬೊಲೋರದಾಗ ಏನಿತ್ತು ರೀ ಕೈಯಾಗ? ಇವ್ರ ಕೈಯಾಗ ಏನಿದ್ದು ರೀ? ಹಾಂ, ಮತ್ತು ಉಳಿದ್ರಿ? ಹಾಂ.
ಅಂತ ಉಳ್ದಾರ ಕೈಯಾಗೆಲ್ಲ ಬಡಿಕಿದ್ವಿ ರೀ.
ಹಾಂ.
ಇವ್ರು ಹೆಂಗೆ ಬಿದ್ರಲ್ಲ, ಇವ್ರು ಬಿದ್ದವಾಗ ಏನಾಗಿಲ್ಲ ರೀ, ಗಾಡಿ ಡಕ್ಲಾಯಿಸ್ಬೇಕ್ರಿ.
ಹಾಂ. ಹಾಂ ರೀ.
ಸುಮ್ ಜರ ಇದಾಗಿತ್ತು ರೀ. ಅಟ್ರಾಗ ಇವ್ರು ಎದ್ದು ಓಡಿ ಬರತ್ತೀರಿ.
ಹಾಂ.
ಓಡಿ ಬರೋದ್ನಾಗ ಏನು ಮಾಡಿದ್ರು, ಹೊಳ್ಳಿ ಏನು ಬಂದು ಐತಿರಲ್ಲ, ನಾನು ಹಿಂದೆ ಇದ್ದೀನಿ ರೀ.
ಹಾಂ.
ಅವ್ರು ಏನು ಹೊಳ್ಳಿ ಬಂದವ್ರನ್ನ ತೊಗೊಂಡು ಚಾಲು ಮಾಡಿರಿ ಅವ್ರಿಗೆ.
ಹಾಂ.
ಅವ್ನ ಲಟ್ಟಿ ಮಾರುತಿನ ಇದ್ರಲ್ಲಿ ಹಾಕಿ ಚಾಲು ಮಾಡಿ ಕೊಯ್ತಲ್ಲೇ ಕೊಡ್ತಾರೆ ಬಿಟ್ರಿ.
ಹಾಂ, ನೀವು ನಿಮ್ಮ ಹೆಸರು?
ಮಾಂತೇಶ್ ಗಂಟೆ ರೀ.
ಎಷ್ಟೊತ್ನ್ಯಾಗ ಆಗಿತ್ತು ಇದು?
ಇದು ಒಂಬತ್ತು ರೀ.
ಒಂಬತ್ತು. ಅವ್ರು ಏನಾಗ್ಬೇಕು ನಿನಗೆ?
ತಮ್ಮರಿ.
ತಮ್ಮ ಏನಾಗಿತ್ತು?
ಏನಿಲ್ಲ ಸರ್, ಅವ್ರ ಅವ್ರು ನಮ್ಮ ಪೌಣ್ಯರ್ ರೀ.
ಹಾಂ.
ಅವ್ರು ನಮ್ಮ ಪೌಣ್ಯರ್ ರೀ. ಅಚಾನಕ ಅವ್ರಿಗೆ ಇವಾಗ ಏನ ಏನಾಯ್ತು ನಮಗೆ ಗೊತ್ತಾಗಲ್ಲ ಅದ ಅಂತ.
ಹ್ಞೂ.
ಈಗ ಎಂತ್ಕಲೆ ಅವ್ರು ಅವ್ರ ದೋಸ್ತಿ ಇತ್ತಾರೆ ಸರ್. ಅದ ದೋಸ್ತಿ ಇದ್ದ ಟೈಮ್ದಾಗ ಅವ್ರ ಹಿಂಗೆ ಬರ್ತಡೇಗೆ ಹೋಗ್ಲಿಲ್ತ ರೀ.
ಹಾಂ.
ಬರ್ತಡೇಗೆ ಹೋಗ್ಲಾಗನ ನಾನು ಬರ್ತಡೇಗೆ ಬಿಟ್ಟು ಬೇರೆಯವ್ರ ಕೂಡ ತಿರುಗಾಡಕಿದ್ದೆ ಅಂತ ಹೇಳ್ರಿ ಅವ್ನ ಕೂಡ ಒಮ್ಮೆ ಜಗಳಾಡಕತ್ರಿ.
ಹ್ಞೂ.
ಯಾಕತ್ತ ಅವ್ನ ದೋಸ್ತಿ ಬಿಟ್ಟ ನೀವು ಬೇರೆದವ್ರ ಕೂಡ ತಿರುಗಾಡಕತ್ರಿ ನಮ್ಮ ಹುಡುಗ ಅಂತ ನೀನು ಹಾರಿಸ್ತಾನೋ ಹಂಗೆ ಹಿಂಗೆ ಅನ್ನಕತ್ರಿ ಅವ್ನು. ಹಾರ್ಸೋರು ಯಾವಾಗ ಹಾರಿಸಿ ಹಾರಿಸ್ತಾನೆ ನಾನು ನೋಡ್ತೇನೆ ಅಂತ ಅವ ಅನ್ನಕತ್ರಿ. ನಮ್ಮ ಹುಡುಗ ಅಂದ್ರೆ ನಾನು ಹಾರ್ಸವ್ ನೀ ಯಾರ, ನೀ ನಿನಗೆ ನಂಗೆ ದೋಸ್ತಿ ಬೇಡ ಐತಿ ಬೇಡ ಅಂತ ಅಂದ್ರೆ ಅವ.
ಹ್ಞೂ.
ಅವ ಅಜಕ್ಕ ಹಾರಿಸ್ತಾನ ಅಜಕ್ಕ ನೀನು ಟೈಮಿಂಗ್ ಹಚ್ಚಿ ಹಾರಿಸ್ತಾನ ಅಂತ ಅಂದ್ರೆ ಅವ.
ಅವ ಯಾರ?
ಯಾರು?
ಈಗೇನು ದೋಸ್ತಿ ಅಂದಿಲ್ಲ ನೀ, ಅವ್ರು ಯಾರು ಹಿಂಗೆ ಅಂದವ್ರು?
ಅವ ನಮಗೂ ಅವ್ರ ಅಲ್ಲಿರ್ಲ.
ಅವ್ರ ಹೆಸರೇನ?
ಅಜಿತ್ ಅಕ್ಕಿವಾಟಿ ರೀ.
ಹಾಂ.
ಅಜಿತ್ ಅಕ್ಕಿವಾಟಿ ರೀ.
ಹಾಂ.
ಅಜಿತ್ ಅಕ್ಕಿವಾಟಿ ಅವರೆಲ್ಲ ಮೂರು ಮಂದಿ ಅಣ್ಣ ತಮ್ಮ ಇದ್ರಿ.
ಹಾಂ.
ನಿನ್ನ ಹೋಗ್ಬಿಡ್ದು ಅಂದ್ರೆ ಕುಡ್ಗೋಲ ಕೊಯ್ತಾ ಎಲ್ಲ ಚೊಕ್ ಹತ್ತಾರ ಐತ್ರಿ.
ಹ್ಞೂ.
ಹತ್ತಾರ ತೊಗೊಂಡು ನಮ್ಮನ್ನೆಲ್ಲ ನೋಡಿ ಬರ ಬರ ಕಬ್ಬಿನ್ಯಾಗ ಹೋದ್ರಿ.
ಹ್ಞೂ.
ನಮಗೆಲ್ಲ ಚೊಕ್ ಅವರ ನಮ್ಮನ್ನ ಇಲ್ಲಿ ಕೊಂದಾರ್ರಿ, ಅವ್ರವ್ರ ಬಡ್ದಾಡಕತ್ತಾರ ಹೋಗಿ ಮಾಚುದ.
ಹ್ಞೂ.
ಅಂದ್ರೆ ಇವನು ಇಲ್ಲಿ ಕೊಂದ್ ಹೋದಾರ್ರಿ, ಆಕ್ಸಿಡೆಂಟ್ ಐತೆ ಹೋಗಿ ಮೊದಲು ಕಡ್ದಾರ, ಕಡ್ದ ಇದನ್ನ ಹಾಯಿಸಿದಾರ ಗಾಡಿ.
ಹ್ಞೂ. ಹ್ಞೂ. ಹ್ಞೂ.
ಮೊದಲು ಕಡ್ದ್ರಿ, ಕಡ್ದ ಮೇಲೆ ಗಾಡಿ ಹಾಯಿಸಿದಾರೆ.
ಹ್ಞೂ. ಏನು ನಿಮ್ಮ ತಮ್ಮನ ಹೆಸರು?
ಮಾರುತಿ.
ಕೊಲೆ ಏನು ರೊಕ್ಕದ ಏನು ವ್ಯವಹಾರ ಐತೇನ್ರಿ?
ಏನೂ ಇಲ್ಲ ಸರ್, ಅವ್ರಿಗೆ ನಮ್ಗೆ ಯಾವುದೇ ವ್ಯವಹಾರ ಇಲ್ಲ ರೀ.
ಮತ್ತೇನು ಬ ಗಾಡಿದ ಏನು ವ್ಯವಹಾರ ಐತತ್ತ?
ಯಾವುದೂ ಇಲ್ಲ ಸರ್. ಗಾಡಿ ಇಲ್ಲ ಸರ್, ನಾವು ಏನು ಅವ್ರ ಗಾಡಿ
ಅದ್ರ ಸಲುವಾಗಿ ಏನು?
ಏನು ಕಬ್ಬಿನ ತೋಟನಿದ್ದು ಅದು ಏನು ರೊಕ್ಕದ?
ಕಬ್ಬಿ ತೋಡಿ ಒಂದ್ ಐದು ಸಾವಿರ ರೂಪಾಯಿ ಐತಲ್ರಿ ಅದು.
ಕಬ್ಬಿನ ತೋಟದಿಂದ ಐದು ಸಾವಿರ ರೂಪಾಯಿ ಐತಾರೆ ಸರ್. ಅದ ಇವು ಹೊಳ್ಳಿ ಅವ್ರ ಕಡೆ ರೊಕ್ಕ ಇವ ಅಲ್ಲೇ ಹೋಗಿದ್ರು ಮೊದಲು ರೀ.
ಹ್ಞೂ.
ಅವ್ನು ಡಬಲ್ ರೊಕ್ಕ ಇಸ್ಕೊಂಡ್ರ ಅವ್ರು ಹೊಳ್ರಿ.
ಹ್ಞೂ. ಹ್ಞೂ.
ನೀವು ಬರಂಗಿಲ್ಲ ಅಂದ್ರೆ ಬಿಡು, ನಾವು ಬರಂಗಿಲ್ಲ ಹಾಕತ್ರಿ. ಅವ ರೊಕ್ಕ ಡಬಲ್ ಇಸ್ಕೊಂಡ್ರಿ. ಡಬಲ್ ಇಸ್ಕೊಂಡ್ ಮೇಲೆ ಏನು ಮಾಡಕತ್ರಿ, ನೀವು ನೀವು ಬೇರೆಯವ್ರಲ್ಲಿ ಹೊಂಟ್ಕ ಜಕ್ಕ ಅಟ್ಟ ಅಲ್ಲಿ ಕಡಿತಾನ ಇಲ್ಲಿ ಕಡಿತಾನ ಒಟ್ಟು ಸಿಕ್ಕಲ್ಲಿ ಹಾರ್ಸಾವ ಹಂಗಾತ್ ಹಿಂಗಾತ್ ಹೇಳಕತ್ರ ಅವ. ಅಂತ ಅವಂಗ ನೀನು ಅವ್ನ ಯಾಕೆ ನೀ ಕಡಿತತ್ತ ನಾವು ಅಂದ ಅಜಯ್ ಅಂದ ನೀವು ಯಾರು ಅವ್ನ ಬದಲೇ ಕೇಳುವಂಥದ್ದು ನಿಮ್ಗೆ ಏನು ಇಲ್ಲ ಅಂತ ಅನ್ನಕತ್ರ ಅವ್ರು.
ಹ್ಞೂ.
ಆ ಟೈಮ್ ಅಜಕ್ಕ ಮಾಡಿ ನನಗೆ ಕರ್ದು ಹೇಳಿದ್ರಿ ಸರ್. ಈಗ ಎರಡು ದಿವ್ಸ ಅಂದ್ರಿ ಇಲ್ಲಿ ಹೊಲಕ್ಕೆ ನೀರು ಹೊಂಟೀನಿ, ಹುಷಾರಿರ್ತಲ್ಲ ಇನ್ನು ಎರಡು ದಿವಸ ಟೈಮಿಂಗ್ ಅಂತ ಅಂದ್ರಿ.
ಯಾರಂದರು?
ಇವ ಅಜಿತ್ ತೆಗಿಕೊಟ್ಟಿರಿ ಎರಡು ದಿವಸ ಟೈಮಿಂಗ್ ಅಂದ್ರಿ.
ಹ್ಞೂ. ನಿನ್ನೆ ಯಾರ್ಯಾರು ಇದ್ದರು?
ಅಂತ ಆಕ್ಸಿಡೆಂಟ್ ಆದ ಗಾಡಿ ಹಸ್ಕೊಂಡ್ ಬಂದ ಗಾಡಿ ಕಂಟ್ರೋಲ್ ಆಗಿಲ್ಲ ನನಗೆ ಹೇಳಿದ್ರಿ ಸರ್.
ಹ್ಞೂ.
ಅಡ್ಡ ಬಂದತ್ ಹೇಳಿ ಸರ್.
ಅಂದ್ರೆ ಮರ್ಡ್ರ್ ಮಾಡಿ ಇದನ್ನ.
ಹಾಂ, ಮರ್ಡ್ರ್ ಮಾಡಿ ಸರ್. ಮೊದಲು ಕಡ್ದಾರ್ರಿ, ಕಡ್ದು ಬಂದ ಅದ್ರ ಮ್ಯಾಗ ಗಾಡಿ ಹಸ್ಕೊಂಡ್ ಬಂದ್ಬಿಡ್ತಾರ ತಿಕ್ಕೊತ್ತು.
ಹ್ಞೂ.
ನಿಮ್ಮ ಹೆಸರೇನ?
ಕುಮಾರ್ ಲೆಟ್ರಿ.